ಈ ಐವರನ್ನ ಪಕ್ಷಾತೀತವಾಗಿ, ಇವರು ಕಾಂಗ್ರೆಸ್ನವರು, ಇವರು ಬಿಜೆಪಿಯವರು, ಇವರು JDSನವರು ಅಂತ ಅಲ್ಲ, ಪಕ್ಷಾತೀತವಾಗಿ ಇಂಥವರು ಕ್ಷೇತ್ರಕ್ಕೆ ಬೇಕು ಅಂತ. ಯಾಕಂದ್ರೆ ಐವರು ಸಂಸದರು ದೇಶಕ್ಕೆ ಮಾದರಿಯಾಗಿದ್ದಾರೆ. ಒಂದು ಜನಾಭಿಪ್ರಾಯವನ್ನ ನಡೆಸ್ತು BTV. ಇದರಲ್ಲಿ ಸಂಗ್ರಹವಾದಂತಹ ಒಂದಷ್ಟು ಪಾಯಿಂಟ್ಸ್ಗಳೇನು ಅಂದ್ರೆ ನೋಡಿ, ಪ್ರಹ್ಲಾದ್ ಜೋಶಿ ಅವರು ನಂಬರ್ 1 ಸಂಸದ Pralhad Joshi, number 2 Pratap Simha, number 3 DK Suresh ಅವರು, ನಂಬರ್ 4 ಸಂಸದ ಪ್ರಜ್ವಲ್ ರೇವಣ್ಣ, ನಂಬರ್ 5 BY Raghavendra. ಇವರಿಷ್ಟು ಜನ ಒಂದಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಬೇರೆ ಎಲ್ಲರಕ್ಕಿಂತ ಬೇರೆ ಯಾರು ಅಂಥದ್ದೇನು ಹೆಸರಿಗಿದ್ದಾರೆ, ಆದ್ರೆ ಅಂಥದ್ದೇನು ಮಾಡಲಿಲ್ಲ. ಕೆಲವೊಂದಷ್ಟು ಏನೇನು ಮಾಡಿದ್ರಪ್ಪ ಇವರು ಕ್ಷೇತ್ರಕ್ಕೆ ಅಂತ ನೋಡೋದಾದ್ರೆ ಮಾಡಿದ್ದಾರೆ. ಮೈಸೂರು, ಶಿವಮೊಗ್ಗ, ಹಾಸನ, ಹುಬ್ಳಿ, ಬೆಂಗಳೂರು ಗ್ರಾಮಾಂತರ ಇಡೀ ದೇಶದಲ್ಲೇ ತಮ್ಮ ಕ್ಷೇತ್ರವನ್ನ ಸೆಳೆಯುವ ಹಾಗೆ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಒಂದಷ್ಟು ಕೇಂದ್ರದ ಯೋಜನೆಗಳನ್ನು ಕೂಡ ಕ್ಷೇತ್ರಕ್ಕೆ ತಗೊಂಡು ಬಂದಿದ್ದಾರೆ. ಮತ್ತೆ ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಜನರಿಗೆ ಸ್ಪಂದಿಸುವಂಥದ್ದಿರ್ಬೋದು, ಯೋಜನೆಗಳಿರಬಹುದು, ಕಾಮಗಾರಿಗಳಿರ್ಬಹುದು, ಇದನ್ನೆಲ್ಲ ಮಾಡಿದ್ದಾರೆ. ಈ ಧಾರವಾಡಕ್ಕೆ IIT ಬಂದಿದೆ. ಏಷ್ಯಾದಲ್ಲಿ ಅತಿ ದೊಡ್ಡ ರೈಲ್ವೆ ಪ್ಲಾಟ್ಫಾರ್ಮ್ ಕೂಡ ಅಭಿವೃದ್ಧಿ ಆಗಿದೆ. ಇದು ಜೋಶಿಯರ್. ಮತ್ತೊಂದು ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಜೋಶಿಯವ್ರನ್ನ ಆರಿಸಿ ಕಳಿಸಿರೋದ್ರಿಂದ ಹುಬ್ಳಿ ಧಾರವಾಡದವರಿಗೆ ಪ್ರಧಾನಮಂತ್ರಿಯವರ ಅಕ್ಕಪಕ್ಕದಲ್ಲೇ ಇರ್ತಾರೆ. ಬೇರೆ ಯಾರಿಗೂ ಸಂಸದರಿಗೂ ಅಷ್ಟೊಂದು ಅವಕಾಶ ಇಲ್ಲ. ಮತ್ತು ಒಳ್ಳೆ ಹುದ್ದೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಹೀಗೆ ಬೇರೆ ಬೇರೆ CSR fund ಮೂಲಕ 1,000 ಶಾಲೆಗಳನ್ನ ಕಟ್ಟಡ ಕಟ್ಟಿಸೋದಿರ್ಬೋದು. ಆಮೇಲೆ ಪ್ರತಾಪ್ ಸಿಂಹ ಅವ್ರದ್ ಬಗ್ಗೆ ಹೇಳಬೇಕು ಅಂದ್ರೆ ನಮಗೆ ಎದುರಿಗೆ ಕಾಣಿಸ್ತಾ ಇರೋದೇ ಮೊದಲು ರಸ್ತೆ. ಯಾಕಂದ್ರೆ ಬೆಂಗಳೂರು ಮೈಸೂರು ಬಹಳ ದೂರ ಅನ್ಕೊಂಡಿದ್ದವರಿಗೆ ಬಹಳ ಹತ್ರ ಮಾಡಿಸ್ಬಿಟ್ರು. ಈಗ ಇನ್ನೇನು ಬುಲೆಟ್ ಟ್ರೈನ್ ಬೇರೆ, ಮತ್ತೆ ಈಗ ಮೆಟ್ರೋ ಬೇರೆ ಮಾಡ್ತಾ ಇದಾರಂತೆ ನೆಕ್ಸ್ಟ್. ಈಗ ಅದು ಆ ಮೆಟ್ರೋ ಆದ ನಂತರ ಬೆಂಗಳೂರು ಮೈಸೂರಿಗೂ ಡಿಫ್ರೆನ್ಸೇ ಇಲ್ಲ, ಹಂಗಾಗ್ಬಿಡತ್ತೆ ಆ ಥರ. ಅದು ಆರ್ಥಿಕವಾಗಿಯೂ ಕೂಡ ಬೆಳವಣಿಗೆಗೆ ಮತ್ತೆ ಏನು ಈ ಫಂಡ್ ಬರುತ್ತಲ್ಲ ಹೊರಗಡೆಯಿಂದ ಕೈಗಾರಿಕೆಗಳಿಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ, ಇದೆಲ್ಲದೂ ಕೂಡ ಬಹಳ ಇಂಪಾರ್ಟೆಂಟ್. ಹಾಗೆ 5 ಜನರು. ಆಮೇಲೆ BY Raghavendra ಅವರು ಕೂಡ ಅಷ್ಟೇ, ಶಿವಮೊಗ್ಗದಲ್ಲಿ ಬಹಳಷ್ಟು ಕೇಂದ್ರದ ಯೋಜನೆಗಳು ಬಂದಿದೆ, ಏರ್ಪೋರ್ಟ್ ಗಿರ್ಪೋರ್ಟ್ ಎಲ್ಲ ಮಾಡಿದ್ದಾರೆ ಆಯ್ತಾ. ಪ್ರಜ್ವಲ್ ರೇವಣ್ಣ ಅವರು ಹಾಸನದಲ್ಲಿ ಅವರು ಕೂಡ, ಆಮೇಲೆ DK Suresh ಅವರು ಅಷ್ಟೇ, ಅಲ್ಲೂ ಕೂಡ ಒಂದಷ್ಟು ಕೆಲಸ ಕಾರ್ಯಗಳಾಗಿದೆ. ಮಾತಾಡೋಣ ನಾವು ಇವರೆಲ್ಲರ ಬಗ್ಗೆ ಮಾತಾಡೋಣ, ಯಾಕೆ ಇವರು